ಶ್ರೀ ಮದ್ದೂರಮ್ಮ ಮತ್ತು ಶ್ರೀ ಚೌಡೇಶ್ವರಮ್ಮನವರ ಜಾತ್ರಾ ಮಹೋತ್ಸವ, ಶ್ರೀ ಶಕ್ತಿ ಮಾಕಾಳಮ್ಮ ದೇವಿಯ ಇಪ್ಪತ್ತೆರಡನೇ ವಾರ್ಷಿಕೋತ್ಸವ, ಕರಗ ಮತ್ತು ವಚನ ಮಹೋತ್ಸವ, ಉಪ್ಪಾರಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಕಾರ್ಯಕ್ರಮದ ವಿವರಗಳು. ಸ್ವಸ್ತಿ ಶ್ರೀ ಕ್ರೋಧಿನಾಮ ಸಂವತ್ಸರದ ಮಾರ್ಗಶಿರ ಮಾಸ ಶುದ್ಧ ಬಹುಳ ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರದಿಂದ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರದವರೆಗೆ ವಿಧಿವಿಧಾನಗಳಂತೆ ಶಾಸ್ತ್ರ ಸಮ್ಮತವಾಗಿ ನಡೆಯುವ ಈ ಉತ್ಸವಕ್ಕೆ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ. ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರ ಸಂಜೆ ಐದರಿಂದ ಆರು ಗಂಟೆಗೆ ಗಣಪತಿ ಹೋಮ ಮತ್ತು ಸಂಜೆ ಆರು ಮೂವತ್ತು ಗಂಟೆಗೆ ಗೋಧೂಳಿ ಸಮಯದಲ್ಲಿ ಧ್ವಜಾರೋಹಣ ಮತ್ತು ಅಂಕುರಾರ್ಪಣೆ. ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಬೆಳಗ್ಗೆ ಎಂಟು ಗಂಟೆಗೆ ನವದುರ್ಗಾ ಹೋಮ, ರಾತ್ರಿ ಎಂಟು ಗಂಟೆಗೆ. ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ಬೆಳಗ್ಗೆ ಏಳು ಮೂವತ್ತರಿಂದ ಶ್ರೀ ದೇವಾಲಯದಲ್ಲಿ ಚಂಡಿಕಾ ಹೋಮ, ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಶ್ರೀದೇವಿಯವರಿಗೆ ಮಹಾಭಿಷೇಕ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಬೆಳಗ್ಗೆ ಎಂಟು ಗಂಟೆಗೆ ಗಂಗಾ ಪೂಜೆ ಹಾಗೂ ಬಳೆ ತೊಡಿಸುವುದು ಹಾಗೂ ಬೆಳಗ್ಗೆ ಹತ್ತು ಗಂಟೆಗೆ ದ್ರೌಪದಿ ಅರ್ಜುನ ಕಲ್ಯಾಣೋತ್ಸವ. ಇದೇ ದಿನ ರಾತ್ರಿ ಒಂದು ಗಂಟೆಗೆ ಹೂವಿನ ಕರಗದ ಮತ್ತು ಕಳಶ ಮಹೋತ್ಸವ, ಶ್ರೀ ಮಾಕಾಳಮ್ಮ ಮತ್ತು ದ್ರೌಪದಾ ದೇವಿ ಪಲ್ಲಕ್ಕಿ ಉತ್ಸವ. ಶ್ರೀಮತಿ ಮುನಿತಾಯಮ್ಮ ಮತ್ತು ದಿವಂಗತ ಶ್ರೀ ಯಾಮಣ್ಣನವರು ಹಾಗೂ ಮಕ್ಕಳು ಶ್ರೀ ಕ್ಷೇತ್ರ ಆದಿಶಕ್ತಿ ಪೀಠದ ಶ್ರೀ ಶಕ್ತಿ ಮಾಕಾಳಮ್ಮ ದೇವಿ ಸೇವಾ ಟ್ರಸ್ಟ್, ಮುತ್ತೇಗೌಡರ ಬಡಾವಣೆ, ಉಪ್ಪಾರಹಳ್ಳಿ, ಹೊಸಕೋಟೆ ತಾಲೂಕು. ಕರಗದ ಪೂಜಾರಿ ಶ್ರೀ ಭೀಮರಾಜು ಅವರ ಶಿಷ್ಯಂದಿರು ಹಾಗೂ ಉಪ್ಪಾರಹಳ್ಳಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತ ಮಹಾಶಯರು ಸರ್ವರಿಗೂ ಆದರದ ಸ್ವಾಗತ.
ಕರಗ ಬಂತಮ್ಮ ಆದಿಶಕ್ತಿ ಕರಗ.
ಈ ವರ್ಷದ ಸಾಲಿನ ಕರಗದ ಪೂಜಾರಿಗಳು ಸಾಗರ್.
ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಎಹೇ, ಕರಗ ಬಂತಮ್ಮ ಆದಿಶಕ್ತಿ ಕರಗ. ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಕರಗ ಬಂತಮ್ಮ ಆದಿಶಕ್ತಿ ಕರಗ.
ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಅಂಬಲಿ ತನ್ನಿರಮ್ಮ ಭಕ್ತರಿಗೆ ಹಂಚಿರಮ್ಮ ದೇವಿ ಅಂಕಾಳಮ್ಮ ನಲಿದು ಒಲಿದು ಬರುವಳಮ್ಮ. ಅಂಬಲಿ ತನ್ನಿರಮ್ಮ ಭಕ್ತರಿಗೆ ಹಂಚಿರಮ್ಮ ದೇವಿ ಅಂಕಾಳಮ್ಮ ನಲಿದು ಒಲಿದು ಬರುವಳಮ್ಮ. ಆಹಾ ಕರಗ ಬಂತಮ್ಮ ಆದಿಶಕ್ತಿ ಕರಗ.
ಕರಗ ಬಂತಮ್ಮ ಆದಿಶಕ್ತಿ ಕರಗ.
ಆ ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಆದಿಶಕ್ತಿ ದೇವಿ ಇವಳು, ಆದಿಪರಾಶಕ್ತಿ ಇವಳು, ಮಲ್ಲಿಗೆಯ ಹೂವಿಂದ ಸಿಂಗಾರಾಗಿ ಬಂದಿಹಳು. ಆಹಾ ಆಹಾ ಹೇ ಹೇ ಆಹಾ ಆದಿಶಕ್ತಿ ದೇವಿ ಇವಳು, ಆದಿಪರಾಶಕ್ತಿ ಇವಳು, ಮಲ್ಲಿಗೆಯ ಹೂವಿಂದ ಸಿಂಗಾರಾಗಿ ಬಂದಿಹಳು. ಆಡಿ ಬಂದಳಮ್ಮ ಓಲಾಡಿ ಬಂದಳಮ್ಮ, ಭಕ್ತರನ್ನು ಅರಸಿ ಅಂಕಾಳಿ ಬಂದಳಮ್ಮ.
ಆಡಿ ಬಂದಳಮ್ಮ ಓಲಾಡಿ ಬಂದಳಮ್ಮ, ಭಕ್ತರನ್ನು ಅರಸಿ ಅಂಕಾಳಿ ಬಂದಳಮ್ಮ.
ಆಹಾ ಕರಗ ಬಂತಮ್ಮ ಆದಿಶಕ್ತಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಕರಗ ಬಂತಮ್ಮ ಆದಿಶಕ್ತಿ ಕರಗ. ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ.
ಸಾವಿರದ ಎಂಟು ಕೊಡದ ಹಾಲ ಅಭಿಷೇಕ ಪಡೆದು ಹೂವಿಂದ ಸಿಂಗಾರಾಗಿ ಜಗದೀಶ್ವರಿ ಬಂದವಳೇ. ಹೈ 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 ಹಾ ಹಾ ಸಾವಿರದ ಎಂಟು ಕೊಡದ ಹಾಲ ಅಭಿಷೇಕ ಪಡೆದು ಹೂವಿಂದ ಸಿಂಗಾರಾಗಿ ಜಗ.